ಸೆಂಟ್ರಲ್ ಜೈಲ್ನಲ್ಲಿ ಪವಿತ್ರಾ ಗೌಡ ಆರೋಗ್ಯ ಏರುಪೇರಾಗಿದೆ. ಲೋ ಬಿಪಿ, ಗ್ಯಾಸ್ಟ್ರಿಕ್ ಅಸಿಡಿಟಿಯಿಂದ ಪವಿತ್ರ ಕಂಗಾಲಾಗಿದ್ದಾರಂತೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಕುಟುಂಬಸ್ಥರು ಆಗಮಿಸಿದ್ದಾರೆ. ತಾಯಿ ಶೋಭಾ, ತಂದೆ ಪುಟ್ಟಣ್ಣ ಮತ್ತು ಕುಟುಂಬಸ್ಥರು ಆಗಮಿಸಿದ್ದಾರೆ. ಹದಗೆಡ್ತಾ ಇದೆ ಜೈಲಿಗೆ ಹೋದ ಮೇಲೆ ಪವಿತ್ರಾ ಗೌಡ ಆರೋಗ್ಯ. ಸೊ ಹಾಗಾಗಿ ಜೈಲಿಗೆ ಕುಟುಂಬಸ್ಥರು ಬಂದಿದ್ದಾರೆ ಮಾತಾಡಿಸ್ಕೊಂಡು ಹೋಗೋದಕ್ಕೆ. ಪವಿತ್ರಾ ಗೌಡ ಭೇಟಿಗೆ ಆಗಮಿಸಿದ್ದಾರೆ ಕುಟುಂಬಸ್ಥರು. ವಾರದ ಮೊದಲನೇ ದಿನವೇ ಪವಿತ್ರಾ ಗೌಡ ಭೇಟಿಗೆ ಆಗಮಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿಯಾಗಿದ್ದಾರೆ ಪವಿತ್ರಾ ಗೌಡ. ಕಳೆದ 3 ದಿನಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇರೋ Pavithra Gowda low BP, gastric acidity ಸಮಸ್ಯೆಯಿಂದ ಕಂಗಾಲಾಗಿದ್ದಾರಂತೆ. ತೀವ್ರ ಸುಸ್ತು ಅನ್ನೋ ಬಳಲಿಕೆಯಿಂದ ಚಿಕಿತ್ಸೆಯನ್ನು ಕೂಡ ಅಲ್ಲೇ ಪರಪ್ಪನ ಅಗ್ರಹಾರದ ಆಸ್ಪತ್ರೆಯಲ್ಲೇನೆ ಚಿಕಿತ್ಸೆಯನ್ನು ಕೂಡ ಪಡೆಯಲಾಗ್ತಾ ಇದೆ ಅಂತ. ಸೊ ಹಾಗಾಗಿ ಜೈಲಿನ ಆಸ್ಪತ್ರೆ ವೈದ್ಯರು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಕೊಂಚ ಚೇತರಿಕೆಯನ್ನು ಕೂಡ ಈಗ ಕಂಡಿದ್ದಾರೆ. ಹಾಗಾಗಿ ವಿಚಾರಿಸ್ಕೊಂಡು ಹೋಗೋದಕ್ಕೆ ಕುಟುಂಬಸ್ಥರು ಆಗಮಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮೂರ್ತಿ, ನಿನ್ನೆ ರಜೆ ಇತ್ತು, ಯಾರೂ ಬಂದು ಭೇಟಿ ಮಾಡೋಕ್ಕಾಗಲಿಲ್ಲ. ಇವತ್ತು ಇದ್ದಕ್ಕಿದ್ದಂಗೆ ಪವಿತ್ರಾ ಗೌಡ ಕುಟುಂಬಸ್ಥರ ಆಗಮಿಸಿದ್ದಾರೆ. ಆರೋಗ್ಯದಲ್ಲಿ ಏರುಪೇರು ಅನ್ನುವಂತಹ ಮಾಹಿತಿ ಸದ್ಯ ಏನಿದೆ, ಸದ್ಯದ ಮಾಹಿತಿ?
ಖಂಡಿತ ಶಿಲ್ಪ, ಕಳೆದ 3 ದಿನಗಳಿಂದಲೂ ಕೂಡ ಪವಿತ್ರಾ ಗೌಡ ಅವರ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಜೈಲಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡೀತಿದ್ದಾರೆ ಅಂತ ಹೇಳಿ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಅಂದ್ರೆ ವಾರದ ಮೊದಲನೇ ದಿನವೇ ಅವರ ಕುಟುಂಬಸ್ಥರಾದ ಅವರ ತಾಯಿ ಶೋಭಾ ಮತ್ತೆ ಅವರ ತಂದೆ ಪುಟ್ಟಣ್ಣ ಮತ್ತೆ ಇನ್ನಿಬ್ಬರು ಕುಟುಂಬಸ್ಥರು ಸೇರಿದಂತೆ ಕೆಲವು ವಸ್ತುಗಳನ್ನು ಬ್ಯಾಗ್ನಲ್ಲಿ ಕೂಡ ಜೈಲಿನ ಒಳಗಡೆ ಕೊಂಡೊಯ್ದ್ರು. ಅಂದ್ರೆ ವಾರಕ್ಕೆ ಎರಡೇ ಭೇಟಿ ಇರೋದ ಕಾರಣದಿಂದಾಗಿ ವಾರದ ಮೊದಲನೇ ದಿನವೇ, ಪ್ರತಿ ವಾರವೂ ಕೂಡ ವಾರದ ಮೊದಲನೇ ದಿನವೇ ಅವ್ರ ತಂದೆ ತಾಯಿ ಭೇಟಿ ಮಾಡ್ಲಿಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಪವಿತ್ರ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ತೀವ್ರ ಸುಸ್ತು ಮತ್ತು ಗ್ಯಾಸ್ಟ್ರಿಕ್ ಮತ್ತು ಹಲವು ಕೆಲ ಸಮಸ್ಯೆಗಳಿಂದ ಕೂಡ ಬಳಲ್ತಾ ಇದ್ದಾಳೆ ಅಂತ ಹೇಳಿ ಕೂಡ ಜೈಲಿನ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿತ್ತು. ಈಗ ಜೈಲಿನ ಒಳಗಡೆ ಕೂಡ ಚಿಕಿತ್ಸೆಯನ್ನು ಕೊಡ್ಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಜೈಲು ಅಂದ್ರೆ ವಿಸಿಟಿಂಗ್ ಅವರ್ಸ್ ಬೆಳಿಗ್ಗೆ 10 ಗಂಟೆಗೆ ಶುರುವಾಗುತ್ತೆ. ಅಷ್ಟೊತ್ತಿಗಾಗಲೇ ಕೂಡ ಅವ್ರ ಕುಟುಂಬಸ್ಥರು ಕೂಡ ಭೇಟಿಗೆ ಎಂಟ್ರಿ ಮಾಡ್ತಿರ್ತಕ್ಕಂಥದ್ದು. ಹೀಗಾಗಿ ಅಂದ್ರೆ ಮಗಳ ಆರೋಗ್ಯ ಸ್ಥಿತಿ ವಿಚಾರಿಸ್ಲಿಕ್ಕೆ, ಅವ್ರು ಹೇಗಿದ್ದಾರೆ ಹೆಂಗಿದ್ದಾರೆ ಅಂತ ಹೇಳಿ ಕೂಡ ವಿಚಾರಿಸ್ಲಿಕ್ಕೆ ಈಗಾಗ್ಲೇ ಬೆಳಗಿನ ಜಾವನೇ ಕೂಡ ಬಂದಿರತಕ್ಕಂಥದ್ದು ಅವ್ರ ತಂದೆ ತಾಯಿ ಮತ್ತೆ ಇಬ್ಬರು ಕುಟುಂಬಸ್ಥರು. ಹಾಗಾಗಿ ಅಂದ್ರೆ ಸದ್ಯ ಜೈಲಿನ ಒಳಗಡೆ ಆಸ್ಪತ್ರೆಯಲ್ಲಿ ಅಂದ್ರೆ ಕೆಲ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಪವಿತ್ರ ಗೌಡ ಒಂದು ಅನಾರೋಗ್ಯಕ್ಕೆ ತುತ್ತಾಗಿರ್ತಕ್ಕಂಥದ್ದು. ಹೀಗಾಗಿ ಅವರ ತಂದೆ ತಾಯಿ ಕೂಡ ಇವತ್ತು ಬೇಗನೆ ಬಂದು ಅವರ ಭೇಟಿಗೆ ತೆರಳಿರ್ತಕ್ಕಂಥದ್ದು. ಶಿಲ್ಪ.
ಮೂರ್ತಿ, ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, Rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.